ನಮಸ್ತೆ ಎಲ್ಲರಿಗೂ, ಕನ್ನಡ ಸೌರಭ ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to Kannada Saurabha channel. ಇಂದು ನಾವು ಅರ್ಥ ವ್ಯತ್ಯಾಸದ ಬಗ್ಗೆ ತಿಳಿದುಕೊಳ್ಳೋಣ. ಇದು ನಮ್ಮ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಶ್ನೆಯಾಗಿರುತ್ತದೆ. ಅರ್ಥ ವ್ಯತ್ಯಾಸ. ಪದಗಳು ಕೊಡುವ ಅರ್ಥದಲ್ಲಿ ಬದಲಾವಣೆ ಇರುವುದರಿಂದ ಅವುಗಳನ್ನು ಅರ್ಥ ವ್ಯತ್ಯಾಸದ ಪದಗಳು ಎಂದು ಕರೆಯುವರು. ಉದಾಹರಣೆಯನ್ನು ನೋಡೋಣ. ಕಾಲು ದೇಹದ ಒಂದು ಭಾಗ, ಕಾಳು ಧಾನ್ಯ, ಆನೆ ಗಜ, ಆಣೆ ವಚನ ಅಥವಾ ಶಪಥ, ಶಶಿ ಚಂದ್ರ, ಸಸಿ ಗಿಡ, ಕೋನ ಆಕಾರ, ಕೋಣ ರಾಸು, ಬಡಿ ಬಾರಿಸು, ಬದಿ ಒಂದೆಡೆ, ಹಸು ಪ್ರಾಣ, ಹಸು ಗೋವು ಅಥವಾ ದನ, ಅರಿವೆ ಬಟ್ಟೆ, ಹರಿವೆ ಒಂದು ಬಗೆಯ ಸೊಪ್ಪು, ದನ ಜಾನುವಾರು, ಧನ ಸಂಪತ್ತು, ಬಾನು ಆಕಾಶ, ಭಾನು ಸೂರ್ಯ, ಬಾವಿ ಕೂಪ, ಭಾವಿ ಮುಂದಿನ, ಅಗೆ ತೋಡು, ಹಗೆ ಶತ್ರು, ಫಲ ಮಾಂಸ, ಫಲ ಹಣ್ಣು, ಬಲೆ ಜಾಲ, ಭಲೆ ಮೆಚ್ಚುಗೆಯ ನುಡಿ, ಪ್ರಧಾನ ಮುಖ್ಯ, ಪ್ರದಾನ ಕೊಡುವುದು, ದಣಿ ಆಯಾಸ, ಧಣಿ ಯಜಮಾನ, ಕರ ಹಸ್ತ, ಖರ ಕತ್ತೆ ಅಥವಾ ಒರಟಾದ, ಅಳು ದುಃಖ, ಆಳು ಸೇವಕ, ಮೊರೆ ಪ್ರಾರ್ಥನೆ, ಮೋರೆ ಮುಖ, ಅರಿ ಶತ್ರು, ಕತ್ತರಿಸು, ಹರಿ ವಿಷ್ಣು, ಅಗ್ಗ ಕಡಿಮೆ ಬೆಲೆ, ಹಗ್ಗ ಹುರಿ, ಅರಸು ದೊರೆ, ಹರಸು ಆಶೀರ್ವದಿಸು, ಅಂಚು ತುದಿ, ಹಂಚು ವಿತರಿಸು, ಎಡೆ ನೈವೇದ್ಯ, ಹೆಡೆ ಹಾವಿನ ತಲೆ, ಉಣ್ಣು ತಿನ್ನು, ಹುಣ್ಣು ಗಾಯ, ಆದಿ ಮೊದಲು, ಆಧಿ ಹುಚ್ಚು, ಉಚ್ಚ ಹೇಳು, ಉಚ್ಛ ಶ್ರೇಷ್ಠ, ಬೇಗೆ ಬಿಸಿ ತಾಪ, ಬೇಗ ವೇಗ ಅಥವಾ ಅವಸರ, ಜರಿ ನಿಂದಿಸು, ಝರಿ ತೊರೆ, ಗಳಿಗೆ ಕಾಲ ಅಥವಾ ಸಮಯ, ಗಳಿಕೆ ಆದಾಯ ಅಥವಾ ಸಂಪಾದನೆ, ಆಡು ಮೇಕೆ ಆಟ, ಹಾಡು ಗಾಯನ.
ಹುಲಿ ಸ್ವರ ಧ್ವನಿ, ಹುಲಿ ಪ್ರಾಣಿ. ಉರಿ ಬೇಗೆ, ಹುರಿ ಹಗ್ಗ. ಹಾರು ಜಿಗಿ, ಆರು ತಣ್ಣಗಾಗು ಅಥವಾ ಸಂಖ್ಯೆ. ಏರಿಕೆ ಹೆಚ್ಚಳ, ಹೇರಿಕೆ ಒಂದರ ಮೇಲೆ ಒಂದು ಹಾಕು. ಆರೈಕೆ ಶುಶ್ರೂಷೆ, ಹಾರೈಕೆ ಆಶೀರ್ವಾದ. ಎದೆ ಹೃದಯ, ಹೆದೆ ಬಿಲ್ಲಿನ ದಾರ. ಇಳೆ ಭೂಮಿ, ಇಳಿ ಕೆಳಗೆ ಬರು. ಕರೆ ಕೂಗು, ಖರೆ ನಿಜ. ನಿಧಾನ ತಡ, ನಿಧಾನ ಚಿಕಿತ್ಸೆ. ಪ್ರಕಾರ ರೀತಿ, ಪ್ರಾಕಾರ ಆವರಣ. ಅನಲ ಬೆಂಕಿ, ಅನಿಲ ಗಾಳಿ. ಮದ್ಯ ಸರಾಯಿ, ಮಧ್ಯ ನಡುವೆ. ಆಗಸ ಆಕಾಶ, ಅಗಸ ಬಟ್ಟೆ ತೊಳೆಯುವವ. ಅಂಚು ತುದಿ, ಹಂಚು ವಿತರಿಸು. ಅಶನ ಅನ್ನ, ಅಶನಿ ಸಿಡಿಲು. ಹುಡಿ ಧೂಳು, ಉಡಿ ಮಡಿಲು. ಬೇಟೆ ಶಿಕಾರಿ, ಭೇಟಿ ಕೂಡುವುದು. ಮಂಡಿ ಮೊಣಕಾಲು, ಮಂದಿ ಜನಸಮೂಹ. ಉಡು ಧರಿಸು, ಊಡು ಕುಡಿಸು ಅಥವಾ ಉಣಿಸು. ಕೃಪಣ ಜಿಪುಣ, ಕೃಪಾಣ ಖಡ್ಗ ಕತ್ತಿ. ಹಣಿ ತೃಪ್ತನಾಗು, ಅಣಿ ಸಿದ್ಧತೆ. ಗ್ರಹ ಆಕಾಶಕಾಯ, ಗೃಹ ಮನೆ. ಚಿನ್ನ ಬಂಗಾರ, ಚಿನ್ನ ಕತ್ತರಿಸಿ ತುಂಡು ಮಾಡಿದ. ಬಳಿ ಹತ್ತಿರ, ಬಲಿ ಸಂಹಾರ. ತ್ರಾಸು ತಕ್ಕಡಿ, ತ್ರಾಸ ತೊಂದರೆ ಕಷ್ಟ. ಮನ ಮನಸ್ಸು, ಮಣ ತೂಕದ ಒಂದು ಪ್ರಮಾಣ. ಆದಿ ಮೊದಲು, ಹಾದಿ ಮಾರ್ಗ. ಉಗಿ ಉಗುಳು, ಹುಗಿ ಮುಚ್ಚು ಶವ ಸಂಸ್ಕಾರ. ಊಟ ಭೋಜನ, ಊತ ಬಾತುಕೊಳ್ಳುವಿಕೆ. ಮಳೆ ಮೋಡದಿಂದ ಸುರಿಯುವ ನೀರು, ಮೊಳೆ ಕಬ್ಬಿಣದ ಸಾಧನ. ಬಿಸಿ ಶಾಖ ತಾಪ, ಬೀಸಿ ತೂಗಿ. ಕೊಡು ನೀಡು, ಕೋಡು ಕೊಂಬು. ಹಕ್ಕಿ ಪಕ್ಷಿ, ಹೆಕ್ಕಿ ಆರಿಸಿ, ಅಕ್ಕಿ ತಂಡುಲ. ಮಿರುಗು ಥಳಥಳಿಸು, ಮರುಗು ದುಃಖಪಡು, ಸಹಾನುಭೂತಿ ತೋರು. ಧನ್ಯವಾದಗಳು. ನಿಮ್ಮ ವಿನಯ ಬಿ ಆರ್. ಮುಂದಿನ ವಿಡಿಯೋದಲ್ಲಿ ನಾವು ನಿಮ್ಮ ಹತ್ತನೇ ತರಗತಿಯ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು. ನಮಸ್ಕಾರ.